ಜಿ ಪರಮೇಶ್ವರ್ ಬಂದಾಕ್ರೆ ನಾನು ಮಾತ್ರ ನನಗೆ ಸಚಿವ ಸ್ಥಾನ ಕೊಡ್ರಿ ಅಂತ ಹೇಳಿಲ್ಲ. ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ನಾಯಕರುಗಳು ಎಲ್ಲರೂ ಜಿ ಪರಮೇಶ್ವರ್ ಅವ್ರಿಗೆ ಹೇಳಿದ್ದಾರೆ, ಇಲ್ಲ ಈ ಸರ್ತಿ SC ಒಳಗೆ ನೀವು ಏನಾರ ಪ್ರಾತಿನಿಧ್ಯ ಕೊಡಬೇಕಾದ್ರೆ ಕಟಕದೊಂಡವ್ರು ಕೊಡ್ರಿ ಅಂತ ನಿನ್ನೆನೇ ಹೇಳಿದ್ದಾರೆ ಅವರು. ಯಾಕೆ ಅಂದರೆ ಸಣ್ಣ ಮೈನಾರಿಟಿ ಕಾಸ್ಟ್ ನಮ್ಮದು, SC ಒಳಗೆ ಎಲ್ಲಕ್ಕಿಂತ ಭಾಳಷ್ಟು ಕಡಿಮೆ ಇರುವಂಥ ಜನಾಂಗ ನಮ್ಮದು. ನಮ್ಮ ಜನಾಂಗ ಇನ್ನೂವರೆ ತನಕ ಒಬ್ಬನೇ ಒಬ್ಬ, ನಾ ಒಬ್ಬನೇ MLA ಇದ್ದೀನಿ ವಿನ ಎಲ್ಲಿ ಯಾರೂ MLA ಸಹಿತ ಇಲ್ಲ. ಮತ್ತು ಕೇವಲ ನನ್ನ ಮತಕ್ಷೇತ್ರ ರಾಜ್ಯದಲ್ಲಿ ಎಲ್ಲಿ ಇಲ್ಲ. ಆದರೆ ನಮ್ಮ ಮತಕ್ಷೇತ್ರದಲ್ಲಿ ಅಂತೂ ನನ್ನ ಓಟು ಭಾಳ ಆದರೆ ಒಂದು 100 ಓಟ್ ಅದಾವೆ. ನನ್ನ ಸಮಾಜದ ಅಂದ್ರೆ ಒಂದು 100 ಓಟ್ ಅದಾವೆ. ಆದರೂ ಎಲ್ಲರೂ ಜೊತೆಗೂಡಿಕೊಂಡು ನನಗೆ ಪ್ರಚಂಡ ಬಹುಮತವನ್ನು ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಈ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮತಗಳನ್ನು ಪಡೆದಿದ್ದೀನಿ. ಕಡಿಮೆ ಖರ್ಚು ಮಾಡಿ ಹೆಚ್ಚು ಮತಗಳನ್ನು ಪಡೆದಿದ್ದೀನಿ ಅಂತ ವಿಶ್ವಾಸದಿಂದ ಹೇಳ್ತೀನಿ ತಾನು.
ಸರ್, ಏನು ವಿಶ್ವಾಸ ಅದ ಸರ್ ಕೊಡ್ತಾರಂತೆ?
ಸರ್, ಹ್ಯಾಂಗೆ ಹೇಳಕ್ಕೆ ಕೊಡ್ತದ್ರಿ ಅವರು?
ಅಲ್ಲ, ಅದು ನಿಮ್ಗೆ ಬಲ್ಲ ಮುಳುಗಳು ಇರ್ತಾವೆ, ನಿಮ್ಮದೇ ಕಾಂಟ್ಯಾಕ್ಟ್ಸ್ ಇರ್ತಾವೆ, ನಿಮ್ಗೆ ಯಾರು ಭರವಸೆಗಳನ್ನ ಕೊಟ್ಟಿರ್ತಾರೆ ಕರೆದು. ಯಾಕಂದ್ರೆ ಈಗ ಯಶವಂತರಾಯಗೌಡರು ಕೂಡ ಕರೆದು ಮೊದಲೇ ಇಲೆಕ್ಷನ್ಕಿಂತ ಮುಂಚೆನೇ ಎಲ್ಲ ಗೆಲ್ಸ್ಕೊಂಡ್ಬಿಡ್ರಿ, ನಾ ಸಚಿವ ಸ್ಥಾನ ಕೊಡ್ತೀನಿ ಅಂತೇಳಿ ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ದಂತ. ಆ ರೀತಿ ನಿಮ್ಗೆ ಯಾರಾದ್ರೂ ಏನಾದ್ರು ಭರವಸೆ ಕೊಟ್ಟಿದ್ದಾರೆ?
ಹಂಗೇನು ಭರವಸೆ ಅಂತ ಹೇಳಿ ಏನು ನೀವು ಮಾಡೇ ಮಾಡ್ತೀವಿ ಅಂತ ಹೇಳಿಲ್ಲ. ನೋಡೋಣಪ್ಪ, ಪ್ರಯತ್ನ ಮಾಡೋಣ. ಯಾರಿಗಾದರೂ ಅವಕಾಶ ಯಾಕಿದೆ ಅಂದರೆ ನಮ್ಮಲ್ಲಿ SC ಎಡಬಲ ಪಂಥೀಯರು ಅಂಥೇಳಿ ಎರಡು ಭಾಗ ಮಾಡ್ತಾರೆ ಅವರು. ಅವರಿಗೂ ರಿಸರ್ವೇಷನ್ ಇರುತ್ತೆ, ಒಳ ಮೀಸಲಾತಿ ಪ್ರಕಾರ ನಮಗೂ ರಿಸರ್ವೇಷನ್ ಇರುತ್ತೆ. ಎಲ್ಲರಿಗೂ ನಾವು ಲೆಫ್ಟ್ ರೈಟ್ದಾಗ ಲೆಫ್ಟ್ನಾಗ ಹಾಕ್ತಾರೆ ನಮಗೆ. ಲೆಫ್ಟ್ನಾಗ ಹಾಕೋದ್ರಿಂದ ಎಲ್ಲರಿಗೂ ಕೊಟ್ಟು ಅಕಸ್ಮಾತ್ ಲೆಫ್ಟ್ನಾಗ ಏನು ಪ್ರಮುಖ ಜಾತಿಗಳು ಲೆಫ್ಟ್ನಾಗ ಬರುವ ಮಾಂಗ, ಮಾದರ, ಢೋರ, ಸಮಗಾರ, ಮಚಗಾರ, ಈ ಪ್ರಮುಖ ಲೆಫ್ಟ್ನಾಗ ಬರುವಂಥ ಜಾತಿಗಳು ಇವು. ಇವು ಸಬ್ ಕಾಸ್ಟ್ಗಳು ಮತ್ತು ಈ ಡೋರ್ನಾಗೆ ಸಬ್ ಕಾಸ್ಟ್ ಬೇರೆ ಬರ್ತಾವೆ, ಮಾಂಗದಾಗ ಮಾಂಗ ಮತ್ತು ಬೇರೆ ಬೇರೆ ಸಬ್ ಕಾಸ್ಟ್ ಬರ್ತಾರೆ. ಟೋಟಲಿ ಎಲ್ಲ SCಗಳು ಕೂಡಿ 101 ಜಾತಿಗಳನ್ನು ಕನ್ಸಿಡರ್ ಮಾಡ್ಯಾರ ಅವರು SCಗಳು ಅಂತ ಹೇಳಿ. ಆ SCಯಲ್ಲಿ ನಮ್ಮ ಸಮಾಜಕ್ಕೆ ಆದ್ಯತೆ ಕೊಡಬೇಕು ಅಂದ್ರೆ ಲೆಫ್ಟ್ ರೈಟ್ ಬಿಟ್ಟು ಏನಾರೇ ಕೊಡಬೇಕಾಗಿತ್ತು ಅಂದ್ರೆ ನಮಗೆ ಅವಕಾಶ ಸಿಗಬಹುದು ಅಂತೇಳಿ ನಮ್ಮ ಪ್ರಯತ್ನ ನಾವು ಮಾಡಾಕತ್ತೀವಿ.
ಓಕೆ
ಟೋಟಲ್ ಸಾಮಾಜಿಕ ನ್ಯಾಯದಡಿ
ಸಾಮಾಜಿಕ ನ್ಯಾಯದಡಿ ತಮಗೆ ಅವಕಾಶ ಸಿಗುತ್ತೆ ಸಚಿವ ಸ್ಥಾನ ಸಿಗುತ್ತೆ.
ಸರ್, ಈಗ ಒಂದ್ ಕಡೆ ಸಚಿವ ಸ್ಥಾನಕ್ಕೆ ಶುರುವಾಗಿದ್ದಂಥ ರೇಸು ಮತ್ತು ಗುದ್ದಾಟ ಡೆಲ್ಲಿಗೆ ಹೋಗೋದು, ಈಗ CM ಗದ್ದುಗೆ ಶುರುವಾಗ್ಯದ. ಅದಕ್ಕೆ CM change ಆಗ್ತಾರೆ, ಸಿದ್ದರಾಮಯ್ಯನವ್ರ ಬದಲು DK Shivakumar ಆಗ್ಬೇಕಂತ ಕೆಲವು ಶಾಸಕರು ಕೂಡ ಹೋಗಿದ್ದಾರೆ.
ಹೋಗಿದಾರ ಅನ್ನೋದಕ್ಕಿಂತ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಬೆಂಗಳೂರಿನಾಗ ಹೋಗಿ ಅಲ್ಲಿ ಯಾರು ಏನೂ ಪ್ರಯತ್ನನೇ ನಡೆದಿಲ್ಲ. ಆದ್ರೆ ಸೃಷ್ಟಿ ಏನಾಗತ್ತದಪ್ಪ ಅಂದ್ರೆ ಇಲ್ಲ ಕಚ್ಚಾಟ ನಡೆದ ಅಂತ ಹೇಳ್ತೀರಿ ನೀವು. ಕಚ್ಚಾಟ ಅನ್ನೋಕ್ಕೆ ಏನು ಪ್ರಶ್ನೆನೇ ಇಲ್ಲಲ್ರಿ. ಈಗಂತೂ ನನ್ನ ಪ್ರಕಾರ ನೋಡಿದ್ರೆ ಈಗ ಸದ್ಯಕ್ಕಂತೂ ಯಾರೂ ಏನೂ ಮಾಡೋಂಗಿಲ್ಲ. ಯಾಕಂದ್ರೆ ಅಧಿವೇಶನ ಚಾಲೂ ಐತಿ, ಅಧಿವೇಶನದಾಗ ಸಮಸ್ಯೆ ಬೇಡ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಮಂಡನೆ ಆಗ್ತೈತಿ, ರಿಕಾರ್ಡ್ ಬ್ರೇಕ್ 17 ಬಾರಿ ಈಗಾಗಲೇ ಮಾಡಿದ್ದಾರೆ, 18ನೇ ಬಾರಿ ಈಗ ಬಜೆಟ್ ಮಂಡನೆ ಮಾಡ್ತಾರೆ. ಮತ್ತು ಅಲ್ಲಿ ತನಕ ಅವ್ರಿಗೆ ಅವಕಾಶ ಇರ್ಬೋದು ಅಂತ ನಮ್ಮ ಲೆಕ್ಕ ಐತಿ. ಮತ್ತು 99% ಏನು ಹೇಳಬೇಕಪ್ಪ ತಮಗಂದ್ರೆ, ನಾವು ಅಷ್ಟು ದೊಡ್ಡವರಲ್ಲ. CM ಇವರೇ ಆಗಬೇಕು, ಇವರೇ ಮಾಡಬೇಕು, ಇವರಿಗೆ ಆಗಬೇಕು, DK Shivakumar ಆಗಬೇಕು ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂಥೇಳಿ ಹಿಂಗೆ ನಾವಂತೂ ಹೇಳಕ್ಕೆ ಅಷ್ಟು ದೊಡ್ಡವರು ಆಗಿಲ್ಲ. ಅದರ ಆಗುವಂಥ ಪ್ರಶ್ನೆನೂ ಇಲ್ಲ.
ಈಗ CLP
high command ಏನು ತೀರ್ಮಾನ ಮಾಡ್ತೈತಿ ಅದನ್ನು ನಾವು ಫಾಲೋ ಅಪ್ ಮಾಡ್ತೀವಿ.
ಅಲ್ಲ, ಹೌದು, CLP meeting ನೀವು ಈಗ ಮತ್ತೆ ಇರ್ತೀರಿ, ನಿಮ್ದು ಒಂದು ಓಟ್ ಇರ್ತದೆ, ಆದ್ರೆ ನಿಮ್ದೇ ಆದಂತ ಒಂದು ಅಭಿಪ್ರಾಯ ಇರ್ತದೆ. ಅಂದ್ರೆ ಈ ರೀತಿ ಗೊಂದಲ ಏನು ಉಂಟಾಗಿದೆ, ಸಿದ್ದರಾಮಯ್ಯ ಅವರು ಮುಂದುವರೆದ್ರೆ ಚೆನ್ನಾಗಿರ್ತದೋ ಅಥವಾ DK Shivakumar ಅವರು ಅವಕಾಶ ಕೊಟ್ಟರೆ ಚೆನ್ನಾಗಿರ್ತದೋ ಅಂತ.
ಅವಕಾಶ ಅಥವಾ ಮುಂದುವರಿತಾರೋ ಏನು ಮಾಡ್ತಾರೋ ನಾ ಈಗಾಗಲೇ ತಮಗೆ ಉತ್ತರ ಹೇಳೀನಿ ನಾನು. ನಾವು ಆ ಮಟ್ಟಕ್ಕೆ ಬೆಳೆದಿಲ್ಲ. ಟೋಟಲಿ ಸಿದ್ದರಾಮಯ್ಯ ಅವರೇ ಆಗ್ತಾರೋ ಮುಂದುವರಿತಾರೋ ಗೊತ್ತಿಲ್ಲ, ಅಥವಾ DK Shivakumar ಆದರೂ ಆಗ್ಬೋದು, ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಮಟ್ಟಕ್ಕೆ ನಾವು ಮಾತ್ರ ಬೆಳೆದಿಲ್ಲ ಅಂತ ಹೇಳಬಲ್ಲೆ ನಾನು.
ಅಲ್ಲ ಸರ್, ಕೆಲವೊಬ್ರು ಆಲ್ರೆಡಿ ಏನ್ ಮಾಡಿದ್ರೆ ಗುರುತಿಸ್ಕೊಂಡ್ಬಿಟ್ಟಾರೆ, ನಾ DK Shivakumar CM ಆಗ್ಬೇಕು ಅಂತ ಡೆಲ್ಲಿಲಿ ಒಂದು ಕೆಲವೊಂದು ಜನ ಕೂತ್ಕೊಂಡಾರ, ಇಲ್ಲ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ ಅಂತ ಒಂದ್ ಜನ ಕೂತಿದ್ದಾರೆ.
ಅಲ್ಲ ಸರ್,
ತಾವು ತಟಸ್ಥನೋ ಅಥವಾ ಯಾರ ಪರವಾಗಿದ್ದೀನೋ ಅಂತ?
ಯಾರ ಪರವಾಗಿನೂ ಇಲ್ಲ, ನಾವು ಕಾಂಗ್ರೆಸ್ ಪಾರ್ಟಿ ಪರವಾಗಿದ್ದೀನಿ.
ಓಕೆ
ಅಲ್ಲ ಸರ್, ಈಗ ಕೆಲವು ಸ್ವಾಮೀಜಿಗಳು ಸಹ ಈಗ ಸಿದ್ದರಾಮಯ್ಯ ಸೀಟ್ ಬಿಟ್ಕೊಡ್ಬೇಕು, DK Shivakumar ಆಗ್ಬೇಕು, ಪಕ್ಷ ದುಡಿದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹೌದು ಹೌದು ಸರ, ಸ್ವಾಮೀಜಿಗಳು ಅವರು ಇವರು ಎಲ್ಲರೂ ಕೂಡಿ ಅವ್ರ ಸಮಾಜದ ಅವ್ರ ಸ್ವಾಮಿಗಳು ಅವ್ರ ಕಡೆ ಅವರು ಆಗ್ಬೇಕಂತ ಅಪೇಕ್ಷೆ ಪಟ್ಟರೆ, ಈ ಸಮಾಜದಿಂದ ಕೆಲವು ದಲಿತ ಸಮಾಜಗಳು, ಅಹಿಂದ ವರ್ಗದ ಸ್ವಾಮಿಗಳು ಎಲ್ಲರ ಜೊತೆ ಕೂಡಿಕೊಂಡು ನಮ್ಮ ಸಿದ್ದರಾಮಯ್ಯ ಮುಂದುವರಿಲಿ ಅಂತ ಹೇಳ್ತಾ ಇದ್ದಾರೆ ಅವರು. ಆದರೆ ಸ್ವಾಮೀಜಿಯವರಿಗಿಂತ ನನ್ನ ದೃಷ್ಟಿಕೋನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಶಾಸಕ ಭಾಳ ಮಹತ್ವ ಇರ್ತೈತಿ. ಶಾಸಕರ ಬಹುಮತ ಯಾರಿಗೆ ಆಗ್ತೈತಿ ಅವ್ರು ಆಗಬೇಕು. ನಮ್ಮ ಮೀಟಿಂಗ್ ಕರೀಲಿಲ್ಲ ಅವ್ರು ಬೇಕಾದಂಗೆ ನಮಗೆ.
ಸರ್, ಇಲ್ಲಿ ಒಬ್ರು ಹೇಳ್ತಾನೆ ಇಲ್ಲ ಶಾಸಕರು ಏನ್ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ತಾರೆ, ಎಲ್ಲಾರು ಮಾಡ್ತಾರೆ, ಹೈಕಮಾಂಡ್ ಏನ್ ಹೇಳ್ತಾರೆ ಅದನ್ನ ಕೇಳ್ತೀವಿ ಅಂತ. ಹಾಗೆ ಶಾಸಕರು ಏನು ಹೈಕಮಾಂಡ್ ಪಾಲನೆ ಮಾಡೋದು, ಅವ್ರ ಆದೇಶ ಪಾಲನೆ ಮಾಡೋದು ಅಷ್ಟೇನಾ ಅಥವಾ ಶಾಸಕರ ಮಹತ್ವನೂ ಅದನ?
ಇಲ್ಲ, ಶಾಸಕರಿಗೂ ಮಹತ್ವ ಇರ್ತೈತೆ ಅಲ್ರಿ, ಅವರಿಗೂ ಹೈಕಮಾಂಡ್ನು ಮೀಟಿಂಗ್ ಕರಿಬೇಕಾದ್ರೆ ಹೈಕಮಾಂಡೇ ಕರಿಬೇಕಾಗ್ತೈತಿ. ಈಗ ಶಾಸಕರ ಮೀಟಿಂಗ್ ಮುಖ್ಯಮಂತ್ರಿಗಳು ಕರೆದ್ರೆ ತಪ್ಪಾಗ್ತೈತೆ ಅಂತಾರೆ ಅವರು. ಯಾಕಪ್ಪ ಸುಮ್ಮನೆ ರಿಸ್ಕ್ ಏನೇನೋ ಅಥವಾ ಸಿದ್ದರಾಮಯ್ಯ ಹಿಂಗೆ ಗೆಟ್ ಟುಗೆದರ್ ಅವರು ತಮ್ಮ ಮನಸ್ಸಿಗೆ ಇದು ಮಾಡಿಕೊಂಡು ಯೋಚನೆ ಮಾಡೋ ಸಂಬಂಧ ಒಬ್ರಿಗೆ ಭೇಟಾದರೆ ಬದಲಾವಣೆ ಆಗ್ತಾರೆ ಸುಮ್ಮನೆ.
ಸರ್, ಈಗ ದಲಿತ ಸಿಎಂ ಆಗಲಿ, ದಲಿತರೊಬ್ರು ಸಿಎಂ ಆಗಬೇಕು ಅಂತ ಶುರುವಾಗಿದೆ ಸರ್.
ದಲಿತರಷ್ಟೇ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ ಸಿಎಂ ಆಗಬೇಕು ಅನ್ನೋದನ್ನ ಈ ಕೂಗು ಶುರುವಾಗಿದೆ ಸರ್.
ಖರ್ಗೆ ಅವರು ಆಗಬೇಕು
ಅದಕ್ಕೆ ತಮ್ಮ ಬೆಂಬಲ ಇದೆಯಾ ಅಥವಾ ಹೆಂಗೆ ಸರ್?
ಆ್ಯಸ್ ಎ ದಲಿತನಾಗಿ ಹೇಳಬೇಕಂದ್ರೆ ಒಮ್ಮೆ ಅವಕಾಶ ಕೊಡಬೇಕು, ಅವರಿಗೂ ಅವಕಾಶ ಕೊಡಬೇಕಲ್ಲ.
ಸಿಕ್ಕಿಲ್ಲ ಅವರು,
ಸಿಕ್ಕೇ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ, ಎಂದೂ ಸಿಕ್ಕೇ ಇಲ್ಲ. ಇನ್ನತನ ಬೇಕಾದ್ರೆ ಮಹಾರಾಷ್ಟ್ರನಾಗ ಸಿಕ್ಕೈತಿ, ಪಕ್ಕದ ಮಹಾರಾಷ್ಟ್ರನಾಗ ಈಗಾಗಲೇ ಇಂಥ ಸ್ಥಿತಿ ಬಂದಾಕ್ರೆ ನಮ್ಮ ಸುಶೀಲ್ ಕುಮಾರ್ ಶಿಂದೆ ಅವರಿಗೆ ದಲಿತ ಮುಖ್ಯಮಂತ್ರಿ ಆಗಿ ಹೋಗ್ಯಾರ ಅಲ್ಲಿ.
ರಾಜ್ಯದಲ್ಲಿ ಆಗೇ ಇಲ್ಲ ಸರ್,
ಕರ್ನಾಟಕನಾಗಂತೂ ಒಟ್ಟ ಇಲ್ಲ,
ಯಾವ ಪಾರ್ಟಿ ಒಳಗೂ ಇಲ್ಲ ಸರ್.
ಯಾವ ಪಾರ್ಟಿನೂ ಇಲ್ಲ ಒಟ್ಟ ಟೋಟಲಿ.
ಆದ್ರೆ ಸ್ವಾಗತ
ಅವಶ್ಯ ರೀ, ನಾವೊಬ್ಬ ದಲಿತನಾಗಿ ಮತ್ತು ಸ್ವಾಗತ ಮಾಡೇಬೇಕಲ್ರಿ, ಅದ್ರಾಗ ಏನೈತಿ ಎರಡನೇ ಮಾತು.
ಅಲ್ಲ, ಮಾಡಬೇಕಂತ ಮಾಡ್ಲಿಕ್ಕೆ ಅವ್ರು ಮಾಡ್ಬೇಕು ಆಗ್ಬೇಕಂತ
ಆಗಬೇಕು, ಕೊಟ್ಟರೆ ಯಾರು ಬೇಡ್ತಾರೆ ಅಂದ್ರೆ ಯಾರು ಮುಖ್ಯಮಂತ್ರಿ ಸ್ಥಾನವಲ್ಲತ್ತಾರೆ? ಯಾವ ಸಮಾಜರೇ ಇರಲಿ ಅಥವಾ ಯಾವುದೇ ಕಾಸ್ಟ್ದವ್ರಿದ್ರು ಅವರು ತಮ್ಮ
ಆಗಲಿ
ಸರ್, ಕೆಲ ಸಚಿವರು, ಬಹಳಷ್ಟು ಜನ ಶಾಸಕರು ಖರ್ಗೆ ಪರ ಒಲವು ತೋರಿಸ್ತಾ ಇದ್ದಾರೆ. ಆದ್ರೆ ಒಳ್ಳೆಯದು, ನಮ್ಮ ಸಂತೋಷ ಅಂತಕ್ಕಂಥ Shivanand Patil ಹೇಳಿರುವಂಥದ್ದು.
ಹೌದ್ರಿ, ನಮಗೂ ಎಲ್ಲರೂ ಹೇಳ್ತಾರೆ ಬರೇ ಅದನ್ನು ಮಾಡೋರು ಮಾಡಿದ್ರೆ ಒಟ್ಟ ಆಗ್ತೈತಿ ಇಷ್ಟೇ.
ತಮ್ಮದು ಒಲವು ಇದೆ ಸರ್ ಆ ಕಡೆ
ಆಗ್ಬೇಕಲ್ರಿ, ಎಲ್ಲ ಸಮಾಜಕ್ಕೂ ಪ್ರಾತಿನಿಧ್ಯ ಸಿಗಬೇಕಲ್ಲ, ಏನು ತಪ್ಪಿದೆ ಹೇಳ್ರಿ.
ಸರ್. ಈಗ ಎಲ್ಲ
ಸರ್. ಈಗ ಖರ್ಗೆ ಅವರು ಇನ್ನೊಂದು ವಿಚಾರ ಹೇಳಿದ್ದಾರೆ ಸರ್. ಅಂದ್ರೆ ಇವತ್ತು ಈ ಜಸ್ಟ್ ಆಗಿರ್ತಕ್ಕಂಥ ಬೆಳವಣಿಗೆ, ನಾನು 3-4 ಜನರನ್ನ ಕರೆಸ್ಕೊಂಡು ದೆಹಲಿ ಒಳಗಂದ್ರೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹೌದು
ಸಿಎಂ ಅವರು ಇರ್ತಾರೆ, ಅದರಲ್ಲಿ DCM ಇರ್ತಾರೆ ಅಂತ ಹೇಳಿದ್ದಾರೆ ಸರ್.
ಹೌದು,
ಈ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರು, ಹೈಕಮಾಂಡ್ ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷರು ಅದರೊಳಗೆ ಒಬ್ಬರು ಬರ್ತಾರೆ, ಅವರೂ ಒಬ್ಬರು. ನಮ್ಮ ಸೋನಿಯಾ ಗಾಂಧೀಜಿಯವರು ಜೊತೆ ಜೊತೆಗೆ ರಾಹುಲ್ ಗಾಂಧಿ ಇವರು ಏನದಾರೆ ಎಲ್ಲರೂ, ನಮ್ಮ ವೇಣುಗೋಪಾಲ ಎಲ್ಲರೂ ಜೊತೆಗೂಡ್ಕೊಂಡು ಒಂದು ಚರ್ಚೆ ಮಾಡಿ ಯಾವುದು ಮಾಡಿದ್ರೆ ಒಳ್ಳೇದಾಗ್ತೈತಿ ಅಂತ ಯೋಚನೆ ಮಾಡಿ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಅವರು ಬಂದು ನಮ್ಮ ಶಾಸಕರ ಸಭೆ ಕರೆದು ಶಾಸಕರ ಮಧ್ಯದೊಳಗೆ ಹೇಳ್ತಾರೆ. ಇದು ಮಾತ್ರ ಗ್ಯಾರಂಟಿ. ಹೋದ ಬಾರಿನೂ ಅವರು ನಮ್ಮ ಶಾಸಕರ ಸಭೆ ಕರೆದೇ ಹೇಳ್ಯಾರ. ಈಗ ಬಂದು ಅವ್ರು ಹೇಳಿದ್ರೆ ಅಂದ್ರೆ ನಡೀತೈತಿ.
ತೀರ್ಮಾನ ಏನಿದ್ರು ಓಕೆ ಸರ್.
ಓರಿ
ತೀರ್ಮಾನ ಏನೇ ಇದ್ರು ಸಿದ್ದರಾಮಯ್ಯ ಚೇಂಜ್ ಆಗ್ಬೇಕಂದ್ರೂ
ಏನೇ ತೀರ್ಮಾನ ಇದ್ರೂ ಹೈಕಮಾಂಡ್ ಹೇಳ್ತಂದ್ರೆ ಒಪ್ಪೇಬೇಕಲ್ರಿ, ಪ್ರಶ್ನೆನೇ ಇಲ್ಲ ಅದಕ್ಕೆ.
ಮನ್ಸಿಲ್ಲ ಅಂದ್ರೆ ಒಪ್ಪಕ್ಕಾಗ್ತಂತ್ರಿ
ಮನುಷ್ಯ ಯಾಕಿರಂಗಿಲ್ರಿ.
ಅದಲ್ಲ, ಹೌದು, ಒಂದು ಮನ್ಸು ಸರ್. ಈಗ ಕುದುರೆ ವ್ಯಾಪಾರ ನಡೆದಿದೆ ಶಾಸಕರದು, 50 ಲಕ್ಷ 70 ಲಕ್ಷ, ಈಗ ಅದು 100 ಕೋಟಿ 70 ಕೋಟಿ 50 ಕೋಟಿ ಏನೇನೋ ಕೇಳಿ ಬರ್ತದೆ.
ಇದು ಮಾತ್ರ ಸುಳ್ಳು. ಹೇಳ್ತಾರೆ
ನಿಮ್ಮನ್ನ ಯಾರಾದ್ರೂ ಸಂಪರ್ಕ ಮಾಡಿದಾರ? ಈ ರೀತಿ ಯಾವ್ದು ನಡೆದಿದೆ, ನಿಮ್ಗೆ ಏನಾದ್ರು ಕಿವಿಗೆ ಬಿದ್ದಿದೆ ಏನಾದ್ರು ಸರ್?
ಹಾಗೇನೂ ಇಲ್ಲ. ಒಟ್ಟು ಯಾರು 50 ಕೋಟಿನೂ ಇಲ್ಲ, 75 ಕೋಟಿನೂ ಇಲ್ಲ, 100 ಕೋಟಿನೂ ಇಲ್ಲ. ಇವರು ಸುಮ್ಮನೆ ಇವೆಲ್ಲ ಸೃಷ್ಟಿ.
ಅಲ್ಲ ಸರ್, ಗೋವಿಂದ ಕಾರಜೋಳ ಅವರು ಹೇಳಿದಾರೆ ಸರ್, 50 ಕೋಟಿ ಇತ್ತು, 70 ಕೋಟಿ ಹೋಗಿದೆ, 100 ಕೋಟಿ
ಈಗ 100 ಕೋಟಿ
ಅದು ಅವ್ರ ಪಾರ್ಟಿಯಾಗಿರ್ಬೋದು, ಏನಾರೇ ನಮ್ಮ ಪಾರ್ಟಿಯಾಗ ಮಾತ್ರ ಇಲ್ಲ.
ತಲುಪಿದ್ರು ತಲುಪಬಹುದು. ಈಗ ಇರೋದ ಅಲ್ಲ ಸರ್, ಈಗ ಕುದುರೆ ವ್ಯಾಪಾರ ನಡೆದ ಕಾಂಗ್ರೆಸ್ನಲ್ಲಿ ಸರ್, ಈಗ ನಡೆದಿರೋದು ಇಲ್ಲಲ್ಲ. ಅದಕ್ಕೆ ಈಗ ಯಾವ
ಅಲ್ರಿ ಸರ, ಈಗ ನಾನೊಬ್ಬ ಶಾಸಕಿದ್ದೀನಿ ಇಲ್ಲಿ. ಈ ಕೇಳಿದ್ರಪ್ಪ ಅಂದ್ರೆ ಈಗ ನಮಗೇನಾರ ಕೇಳಿದ್ರಂದ್ರೆ, ನಮ್ಮ ಜಿಲ್ಲಾ ಶಾಸಕರುಗಳಿಗೆ ಕರೆದು ಕೇಳಿದ್ರಂದ್ರೆ ನಾವೆಲ್ಲರೂ ಜೊತೆ ಕೂಡಿ ಇಂಥ ಒಪಿನಿಯನ್ ಹೇಳ್ತೀವಿ, ಎಲ್ಲರೂ ಕೂಡ್ಕೊಂಡು ಹೇಳ್ತೀವಿ. ಒಬ್ಬರೇ ಒಬ್ಬರೇ ಹೇಳಂದ್ರೂ ಹ್ಯಾಂಗೆ ಆಗತ್ತಿರೋದು? ಒಬ್ಬರಿಂದ ಏನೂ ಆಗಂಗಿಲ್ಲ, ಎಲ್ಲರೂ ಜೊತೆ ಕೂಡ್ಕೊಂಡು ಹೇಳ್ತೀವಿ. MB Patil ನಮ್ಮ ಉಸ್ತುವಾರಿ ಸಚಿವರು ಅದಾರ, ಅವರು ಸನ್ಮಾನ್ಯ ನಮ್ಮ Shivanand Patil ರು, ಯಶವಂತರಾಯಗೌಡರು ಎಲ್ಲರೂ ಜೊತೆ ಕೂಡ್ಕೊಂಡು ಒಂದು ತೀರ್ಮಾನ ಮಾಡ್ತೀವಿ. ನಮ್ಮ ಜಿಲ್ಲೆಗೆ ಒಟ್ಟಿನಲ್ಲಿ ನನ್ನ ದೃಷ್ಟಿಕೋನದಾಗ ನಾವು ಮಂತ್ರಿ ಆಗೋದಕ್ಕಿಂತ ಅಥವಾ ಈ ಗದ್ದಲ ಆಗೋದಕ್ಕಿಂತ ನಮಗೇನು ಬೇಕಾಗ್ಯದ, ಇನ್ನೂ ಒಟ್ಟ ನಮ್ಮ ಕ್ಷೇತ್ರದಲ್ಲಿ ಯಾವುದೂ ಅಭಿವೃದ್ಧಿನೇ ಇಲ್ಲ. 10 ವರ್ಷ ಆಯಿತು ಒಂದು ರೋಡ್ ಇಲ್ಲ, ಇನ್ನತನ ಒಬ್ಬರು ಒಂದು ರೋಡ್ ಹಾಕಿಲ್ಲ. ಆದ್ರೆ ಅವು ಕಂಪ್ಲೀಟ್ ರೋಡ್ ಮಾಡಿ ನಮ್ಗೆ ಅಭಿವೃದ್ಧಿಗೆ ಹಣ ಕೊಡಲಿ ಸಾಕು. ನಮ್ಮ ಬೇಡಿಕೆ ಮಾತ್ರ ಇಷ್ಟೇ ಇದೆ
ಓಕೆ
ಸರ್. ಆಮೇಲೆ DK Shivakumar ಅವರು ಇವತ್ತೊಂದು ಪೋಸ್ಟ್ ಹಾಕಿದ್ರು ಸರ್, ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ವಿಶ್ವದಲ್ಲಿ ಅತಿ ದೊಡ್ಡ ಶಕ್ತಿ ಅಂತೇಳಿ ಮತ್ತೆ ಕೊಟ್ಟ ಮಾತು ಉಳಿಸ್ಕೊಳ್ಳುವಂಗೆ ಪೋಸ್ಟ್ ಹಾಕಿದಾರೆ ಸರ್.
ಹೇಳಿದೆ ಸರ್.
ಸರ್. ಅವರು ಏನು ಮಾತು ಕೊಟ್ಟಾರೋ ಏನು ಬಿಟ್ಟಾರೋ ನಮಗಂತೂ ಗೊತ್ತಿಲ್ಲ.
ಅಲ್ಲ, ಅಂದ್ರೆ ವಚನ
ಅದ ಕೊಟ್ಟಿದ್ರೆ ಸರ್, ಅಕಸ್ಮಾತ್ ಆಗಿ ಆ ಮಾತನ್ನು ಕೊಟ್ಟಿದ್ರೆ,
ಕೊಟ್ಟಿದ್ದಾರೆ ಅಂದ್ರೆ
ಅವರೇ ಪೋಸ್ಟ್ ಹಾಕಿದ್ರು ಸರ್.
ಅಂದ್ರೆ ಮಾತು ಕೊಟ್ಟಿದ್ರೆ
ಸರ್, ವಚನ ಭ್ರಷ್ಟತೆ ಅನ್ನೋದು ಮತ್ತೆ ಶುರುವಾಗಿದೆ. ಅದಕ್ಕೆ ಕಳೆದ ಬಾರಿ ನೀವು ಕೂಡ ಅವಾಗ ಬಿಜೆಪಿ ಒಳಗಿದ್ರಿ.
ನಿಮ್ಮ
ಬಿಜೆಪಿ ಇದ್ದಾಗ ನಿಮಗೂ ಗೊತ್ತದ ಯಾವ ರೀತಿ ವಚನ ಭ್ರಷ್ಟತೆ ಕುಮಾರಸ್ವಾಮಿ ಅವರ ಆತು ಅನ್ನೋದು ಕಾರಣಕ್ಕಾಗಿ ಕುಮಾರಸ್ವಾಮಿ ಅವ್ರನ್ನ ಜನನ ಎಲ್ಲರೂ ಕೂಡ ಏನಂತಂದ್ರೆ ನಿರ್ಲಕ್ಷಿಸಿ ಯಡಿಯೂರಪ್ಪ ಅವರು CM ಮಾಡಿದ್ರು. ಅಷ್ಟು ಜನ ಬಿಜೆಪಿಗೆ ಫಾರ್ಮ್ ಮಾಡಿದ್ರು. ಈಗ ಈ ರೀತಿ ಮತ್ತೀಗ ಅದೇ ಶುರುವಾಗಿದೆ, ಇಲ್ಲ ಈ ರೀತಿ ವಚನ ಭ್ರಷ್ಟತೆ ಮಾಡಬಾರ್ದು ಸಿದ್ದರಾಮಯ್ಯನವರು. ಅದೇ ರೀತಿ ಒಳಗೆ ನೇರವಾಗಿನೇ ಈಗ ನಿಮ್ಮ DK Shivakumar ಅವರೇ ಈ ರೀತಿ ಪೋಸ್ಟ್ ಮಾಡೋ ಮುಖಾಂತರ ಹಾಗೆ ವಚನ ಭ್ರಷ್ಟತೆ, ವಚನ ಕೊಟ್ಟಿದ್ರೆ ಹಾಗೆ ಭ್ರಷ್ಟ ಆಗ್ತಾರ ಅಂತ.
DK Shivakumar post
ನಮ್ಗೆ ಕೊಟ್ಟಾರೋ ಬಿಟ್ಟಾರೋ ನಮ್ಗೆ ಗೊತ್ತಿಲ್ಲ ಒಟ್ಟು ಸುಮ್ಮನೆ ಯಾಕೆ
ಮತ್ತೆ
ಅಕಸ್ಮಾತ್ ಕೊಟ್ಟಿದ್ರೆ ಸರ್, ಆ ರೀತಿ ಏನಾದ್ರು ವಚನ ಕೊಟ್ಟಿದ್ರೆ
ಅಕಸ್ಮಾತ್ ಹೆಂಗೆ ಕೊಡ್ತಾರೆ ರೀ? ಖರೇನೆ ಕೊಡಬೇಕಲ್ಲ ಅವರು.
ಅಲ್ಲ ಸರ್, ಅದ ಕೊಟ್ಟಿದ್ರೆ ಸರ್, ಕರೇನೆ ಕೊಟ್ಟಿದ್ರೆ ಸರ್,
ಸರ್ ಅವರು ಸ್ಪಷ್ಟವಾಗಿ ಹೇಳ್ಯಾರಿ, ನಾನಾಗ್ಲಿ ಅಧ್ಯಕ್ಷರಾಗ್ಲಿ ನ್ಯಾಯಾಧೀಶರಾಗ್ಲಿ ಎಲ್ಲರೂ ಕೊಟ್ಟ ಮಾತು ಉಳಿಸ್ಕೋಬೇಕಂತ ಹೇಳಿ DK Shivakumar ಅವರು ಸ್ಪಷ್ಟವಾಗಿ ಪೋಸ್ಟ್ ಮಾಡ್ಯಾರ ಸರ್.
ಹಾಂ ಹಾಂ,
ಅದೇನೋ ಚರ್ಚೆ ಆದಂಗಿದೆ ಸರ್, ಅದು ಏನೋ ಮಾತು ಕೊಟ್ಟಂಗಿದೆ
ಏನು ನಮಗೆ ನಮ್ಮ CLP ಮೀಟಿಂಗ್ನಾಗ ಮಾತ್ರ ಏನೂ ಚರ್ಚೆ ಆಗಿಲ್ಲ. ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಚರ್ಚೆ ಮಾಡೋಕ್ರೆ ಏನು ಹೇಳ್ಯಾರ ಅವರು, ಯಾರು ಆಗ್ತಾರೆ ಮುಖ್ಯಮಂತ್ರಿ ಮತ್ತು ಮಂತ್ರಿಗಳನ್ನು ಇಂತಿಂಥವ್ರಿಗೆ ಮಾಡ್ತೀರ CLP ಮೀಟಿಂಗ್ನಾಗ ಒಮ್ಮೆ ಹೇಳಿದ್ದಾರೆ. ಆ ನಂತರ ಒಟ್ಟು ಮತ್ತು ನಮಗೂ ಎಲ್ಲ ಶಾಸಕರಿಗೂ ಹೇಳ್ಬೋದಾಗಿತ್ತು ಅವರು, ಹಿಂಗೆ 2.5 ವರ್ಷ ಇವರು, 2.5 ವರ್ಷ ಅವರು. ಆ ಸಮಯದಲ್ಲಿ ನಮ್ಮ CLP meeting ಕರೆದಾಕರೆ ಅಂತೂ ಏನೂ ಹೇಳೇ ಇಲ್ಲ ಯಾರು.
5 ವರ್ಷ ಸಿದ್ದರಾಮಯ್ಯ ಅಂತ ಹೇಳ್ಯಾರಂತ, 5 ವರ್ಷ ಸಿದ್ದರಾಮಯ್ಯ ಅವರು ಇರ್ತಾರಂತ ಏನು ಹೇಳ್ಯಾರಂತ ನಿಮ್ಮ
ಹಾಂ,
ಆ ರೀತಿ
ಹಂಗೂ 5 ವರ್ಷ ಅಂತನೂ ಹೇಳಿಲ್ಲ, ಅವರು ಇರ್ತಾರೆ ಒಟ್ಟು ವರ್ಷ ಇರ್ತಾರಂತ ಏನೂ ಹೇಳಿಲ್ಲ.
ಯಾವ 5 ವರ್ಷ ಹೇಳಿಲ್ಲ.
ನಮ್ಮ CLP ಮೀಟಿಂಗ್ನಾಗ ಮಾತ್ರ ಇಷ್ಟೇ ಆಗಿದೆ ಎಲ್ಲ ಒಟ್ಟು. ಈಗ ಸಿದ್ದರಾಮಯ್ಯ
ಸರ್, ಈಗ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ಧ್ವನಿ ಹೊಂಗ್ತಾ ಇರುವಂಥದ್ದು, ಪ್ರತ್ಯೇಕ ರಾಜ್ಯದ ಪ್ರಶ್ನೆ ಬರ್ತಾ ಇದೆ. ತಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಇಲ್ಲ ಅಂತ ತಾವು ಹೇಳ್ತಾ ಇದ್ರೆ, ಪ್ರತ್ಯೇಕ ರಾಜ್ಯದ ಕೂಗು ನಿಮ್ಮಿಂದನೂ ಬರ್ಬೋದಾ ಅಂತ?
ನೋಡ್ರಿ, ಪ್ರತ್ಯೇಕ ರಾಜ್ಯ ಅಂದ್ರೆ ಈ ತಪ್ಪೈತಿ. ಯಾಕೆ ತಪ್ಪು ನಾವು ಪ್ರತ್ಯೇಕ ರಾಜ್ಯ ಅಂದರೆ ಎಲ್ಲ ಜಿಲ್ಲೆ ಈಗ ನಮ್ಮ ಎಲ್ಲರೂ ಒಂದೇ ಇದ್ದೀವಿ. ಈ ಕರ್ನಾಟಕ ರಾಜ್ಯ ಐತಿ, ಈ ಕರ್ನಾಟಕ ಹೆಸರೇ ಬರಬೇಕಾದ್ರೆ ದೇವರಾಜ ಅರಸರ ಸಮಯದೊಳಗೆ ಎಲ್ಲ ಎಷ್ಟು ಮಂದಿ ಹೋರಾಟ ಮಾಡಿದ್ರು, ಏನೇನು ಮಾಡಿ ಕರ್ನಾಟಕ ಇತ್ತು ಅನ್ನೋದು ಗೊತ್ತೈತಿ. ಮತ್ತು ಈಗ ಉತ್ತರ ಕರ್ನಾಟಕ, ಆ ಕರ್ನಾಟಕ, ಈ ಕರ್ನಾಟಕ ಏನಾರೇ ನಾವು ಬದಲಾವಣೆ ಬೇಕು, ನಮಗೆ ರಾಜ್ಯ ಮಾಡಬೇಕು, ನಾವು ಸಪ್ರೇಟ್ ಇರಬೇಕು ಅಂತ ಅಪೇಕ್ಷೆ ಇಲ್ಲ ನಮ್ಗೆ. ನಾವು ಎಲ್ಲರೂ ಒಟ್ಟಿಗೆ ಇರಬೇಕು.
ಅಲ್ಲ ಸರ್, ಈಗ ಉತ್ತರ ಕರ್ನಾಟಕ ಬೇರೆ ಆಗೋದ್ರಿಂದ ನಮ್ಮ ರಾಜಕಾರಣಿಗೂ ಕೂಡ ಮಹತ್ವ ಸಿಗುತ್ತೆ. ಈಗ ನಿಮ್ಗೆ ಎಲ್ಲರಿಗೂ ಅವಕಾಶಗಳು ಕೂಡ ಸಿಗುತ್ತೆ.
ಅಭಿವೃದ್ಧಿ ಆಗ ಸರ್, ಕ್ಷೇತ್ರದ ಅಭಿವೃದ್ಧಿ
ಈಗ ನೀವ್ ಯಾಕೆ CM ಆಗ್ಬಾರ್ದು ಅಂತ? ಉತ್ತರ ಕರ್ನಾಟಕ ಆದ್ರೆ CM ಕೂಡ ಆಗುವಂತ ಅವಕಾಶಗಳು ಇರ್ತಾವೆ.
ಸಚಿವರಾಗದ ಸಲೀಸಾಗಿ ಸಚಿವರಾಗ್ಬಿಡ್ಬೋದು ಸರ್.
ಯಾಕೆ ನಮ್ಮ ಸಚಿವರಾಗ್ಬೋದು ಇರ್ತದ ಅಂದ್ರೆ ಯಾಕೆ ನಮ್ಮವ್ರ ಅವಕಾಶ ಸಿಕ್ಕಿಲ್ಲ ಅನ್ನೋದು ಮನುಷ್ಯನ
ಸರ್, ಈ ಕೊಡ್ತಾರಲ್ರಿ, ಏನು ಇಲ್ಲತ್ತೀರಿ. ನಮ್ಮವ್ರು ಸಚಿವರು ಅದಾರಲ್ಲ ಈಗ ಸದ್ಯ ಇಬ್ಬರು ಅದಾರಲ್ರಿ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಯಲ್ಲಿ
ನೀವು ಆಗೋದು ಬೇರೆ, ಅವ್ರಿಗೆ ಬೇರೆ ಸರ್.
ಸರ್.
ಇಬ್ಬರು ಅದಾರಲ್ಲ
ಅಲ್ಲ ಸರ್, ಅವ್ರಿಬ್ರಿಗೆ ಇರೋದು ಬೇರೆ, ಈಗ ನೀವು ಆಗೋದು
ಸರ್ ಅಲ್ಲ ಸರ್, ನೋಡ್ರಿ ಈಗ ಏನಾಗಿದೆ
ಸರ್. ಎಲ್ಲರೂ ಸಚಿವರು ಆಗ್ಬೇಕಂದ್ರೆ ಹಂಗೆ ಎಲ್ಲರ ಅಪೇಕ್ಷೆ ಹಂಗೆ ಹಂಗಿರ್ತೈತಿ ರೀ, ಹಂಗೆ ಹಂಗೆ ಆಗ್ತೈತಿ. ಆ್ಯಸ್ ಪರ್ ರೂಲ್ಸ್ ಇಷ್ಟೇ ಮಂದಿ ಆಗ್ಬೇಕಂತ ರೂಲ್ಸ್ ಐತಿ, ಅಷ್ಟೇ ಮಂದಿ ಆಗೋರಲ್ರಿ
ಅಲ್ಲ ಸರ್, ಉತ್ತರ ಕರ್ನಾಟಕ ಸಪರೇಟ್ ಆದ್ರೆ ನಮ್ಗೆ ಎಲ್ಲೋ ಒಂದ್ ಕಡೆ ನಮ್ಮ
ಸಪ್ರೇಟ್ ಆದ ಸರ್ ಎಲ್ಲ.
ಸರ್. ಸಪ್ರೇಟ್ ಅಂತೂ ಆಗೇ ಬಾರದು, ಎಂದೂ ಆಗಬಾರ್ದು ಸಪ್ರೇಟ್.
ರಾಜಕಾರಣಿಗಳಿಗೆ ನಮ್ಮೂರಿಗೆ ಅವಕಾಶಗಳು ಸಿಗ್ತಾವ
ಈಗ ನೋಡಿರಿ, ಎಲ್ಲ ಇನ್ಕಮ್ ಬರುವುದು ಹೆಚ್ಚಾನೆಚ್ಚು ಬೆಂಗಳೂರು ಮತ್ತು ಮೈಸೂರು ಈ ಜಿಲ್ಲೆಯಲ್ಲಿ ಎಲ್ಲ ಟ್ಯಾಕ್ಸ್ ಹೆಚ್ಚಿಗೆ ಬರುತ್ತೆ. ಅಲ್ಲಿ ರಿಯಲಿ ಈ ರಾಜ್ಯದ ಬಜೆಟಿಗೆ 70% ಅವರು ಇದು ಕೊಡ್ತಾರೆ, ಆ ಭಾಗದವರು ತೆರಿಗೆ ಕೊಡ್ತಾರೆ. ನಾವು 30% ಇದ್ದೆವು, ಕೇವಲ
ಅಲ್ಲ ಸರ್. ಆ
ಆ ರೀತಿ
30.
ಭಾಗದವ್ರು ತೆರಿಗೆ ಕೊಡ್ತಾರೆ,
ನಮ್ಮ
ಖರ್ಚುಗಳಿಗೆ ಅಷ್ಟೇ ಆ ಕಡೆ ಹೋಗ್ತದೆ ಸರ್.
ಆ ಭಾಗದ ಈಗ ಆ ಭಾಗದವ್ರು ತೆರಿಗೆ ಕೊಡ್ತಾರಂದ್ರೆ
ಕಡೆ ಜಿಲ್ಲೆಗಳು ಆ ರೀತಿ ಬೆಳೆಯೋದು ಯಾವಾಗ ಸರ್? ನಾವು ಮೈಸೂರು ಬೆಂಗಳೂರು ಹೆಸರು ಹೇಳ್ತಾ ಇದೀವಿ,
ಹಣನೂ
ಆ
ನಮ್ಮ ಜಿಲ್ಲೆಗಳು ಬೆಳೆಯೋದು
ಅದೇ
ಮಟ್ಟಕ್ಕೆ ಅಲ್ಲೆಲ್ಲ ಇಂಡಸ್ಟ್ರಿಗೆಲ್ಲ ಬೆಳಿಲಿಕ್ಕೆ ಕಾರಣ ಆಗಲ್ಲ.
ಯಾವಾಗ
ಅದೇ ಉತ್ತರ ಕನ್ನಡ ಬೆಳೆದ್ರೆ ಇಲ್ಲಿನೂ ಕೂಡ 90-100% ಕೊಡ್ಲಿಕ್ಕೆ ಸಾಧ್ಯತೆ ಆಗುತ್ತಲ್ಲ.
ಇಲ್ಲಿ ಹುಬ್ಳಿ, ಬೆಳಗಾವ್, ಕಲಬುರಗಿಯಿಂದ ಎಲ್ಲ.
ಮತ್ತು ಬೆಳಿಬೇಕೇರಿ ಅಲ್ರಿ, ಬೆಳೆಸ್ಬೇಕಲ್ಲ ಈ ಭಾಗಕ್ಕೆ.
ಅದಕ್ಕೆ ಸರ್ ಬೆಳಿಲಿಕ್ಕೆ ಆಗಲ್ಲ ಅನ್ನೋದಕ್ಕೆ ಉತ್ತರ ಕನ್ನಡ ಬೇರೆ ಆಗಬೇಕು ಅಂತ ಇದಾರೆ ಸರ್ ಅವರು.
ಸರ್? ನೀವ ಧ್ವನಿ ಎತ್ಬೇಕು ಸರ್ ಮೊದಲು. ಈಗ ನಾಗಠಾಣ ಮತಕ್ಷೇತ್ರದಲ್ಲಿ ಒಂದು 2, 3, 4 ಫ್ಯಾಕ್ಟರಿಗಳು, ಐಫೋನ್ ಫ್ಯಾಕ್ಟರಿ ಬಂದ್ಬಿಟ್ಟು ಅಂದ್ರೆ ಸರ್ ಇಲ್ಲಿಂದ ರೆವೆನ್ಯೂ ಜನರೇಟ್
ಆಟೋಮೆಟಿಕ್ಲಿ ಇನ್ಕಮ್ ಆಗುತ್ತೆ, ನಮ್ಮಲ್ಲಿಂದನೂ ಜನರೇಟ್ ಆಗುತ್ತೆ.
ಮತ್ತು ಮಾಡಿವಲ್ರಿ, ಕೆಲವೊಂದು ಫ್ಯಾಕ್ಟ್ರಿಗಳು ಬಂದಾವಲ್ರಿ.
ಆಗುತ್ತೆ ಸರ್.
ಈಗ ಯಾಕ್ರಿ ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ಈಗ ಇದು ಜಗಾತ್ ಕೊಟ್ಟಾರ,
ಎಲ್ಲವ ಸರ್? ಯಾವ ಸರ್? ಬರೀ ಜಗ ತೋರಿಸ್ಯಾರ ಸರ್, ಯಾವ ಕೊಡಕ್ಕಿಲ್ಲ ಸಾಧ್ಯ ಆಗಿಲ್ಲ.
ಸರ್, ಇನ್ನ
ಮತ್ತು ಅದಕ್ಕೆ ದುಡ್ಡು ಕೊಟ್ಟಾರ.
ಪ್ರತಿಭಟನೆ ಸರ್, ವೈನ್ ಫ್ಯಾಕ್ಟರಿ ಅಂತ ಹೇಳ್ತಾರ,
ಹಾಂ,
ಎಲ್ಲ ಹೇಳ್ತಾರೆ ಸರ್, ಯಾವ್ದಾಗಿದೆ ಹೇಳಿ ಸರ್.
ಆ ಸಂಸ್ಕರಣಾ ಘಟಕ ಅಂತ ಹೇಳ್ತಾರೆ, ಯಾವ ಆಗ್ತಾ ಇಲ್ಲ
ಒಂದ್ ಯಾವ್ದು ನಮ್ಮಲ್ಲಿ
ಇನ್ನ ಏರ್ಪೋರ್ಟ್
ಸರ್, ಬರೀ ಹೇಳ್ತಾರ ಸರ್.
ಬಿಜಾಪುರ ಅಷ್ಟೇ ಅಲ್ಲ ಸರ್, ನಮ್ಮ ನಾರ್ತ್ ಕರ್ನಾಟಕನೇ ಎಲ್ಲವ ಹೇಳಿ.
ಆಗೈತ್ರಿ ಸರ್, ಇನ್ನ ಏರ್ಪೋರ್ಟ್ ಆಗೈತ್ರಿ
ಯಾಕೆ ಆಗ್ಬಾರ್ದು? ಯಾಕೆ ಉತ್ತರ ಕರ್ನಾಟಕ ಬೇರೆ ಆಗ್ಬಾರ್ದು?
ಏರ್ಪೋರ್ಟ್ ಆಗಾಕತ್ತಿಲ್ಲ ಸರ್.
ನಿನ್ನೆ.
ಆಗತ್ತೆ ರೀ.
ಅಂದ್ರೆ ಈ ಎಲ್ಲಾ ದೃಷ್ಟಿಗೆ ನಮಗೆ
ಪರ್ಮಿಷನ್ ತಗೊಳ್ಳೋರು ಮೊದಲು ಪರ್ಮಿಷನೇ ತೊಗೊಂಡಿಲ್ಲ, ಹೀಗಾಗಿ ಸಮಸ್ಯೆ ಆಗ್ಯದ ಇಷ್ಟೇ ರೀ ಅದು ಏರ್ಪೋರ್ಟ್.
ಅವಾಗ ನೀವೇ ಇದ್ರಲ್ಲ ಸರ್ ಅಲ್ಲಿ ಬಿಜೆಪಿಯಾಗ?
BJPಯಾಗ ನಾವು ಇದ್ದಿದ್ದಿಲ್ಲ ರೀ, ಆ ಸಮಯದಾಗ ಇದ್ದಿದ್ದಿಲ್ಲ.
ಅವಾಗ ನೀವೇ ಶಾಸಕರಿದ್ರಿ ಅವಾಗ.
ಇಲ್ಲ, ನಾನು 2008ರೊಳಗೆ ಜಮೀನು ಮಾತ್ರ ನಾವು ಇದು ತೊಗೊಳಕ್ರೆ ನಾನೇ ಶಾಸಕ ಇದ್ದೆ, ಅಲ್ಲಿ ನಾನೇ ಸ್ಟಾರ್ಟ್ ಮಾಡೀವಿ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದರು ಬುರ್ನಾಪುರದಾಗ. ಆದ್ರೆ ಎರಡನೇ ಟೈಮ್ ನನಗೆ ಹೊರಗೆ ಬಂದಿದ್ದೆ, ನಾ ಕಾಂಗ್ರೆಸ್ ಇದ್ದೀವಿ. ಆ ಟೈಮ್ನಾಗ ಅವರು ವಿತೌಟ್ ಇನ್ನೂ ನೀವು ನಂಬಿರೋ ಬಿಡಿ, ನಂಬುದ್ರ ನಂಬ್ರಿ, ಬಿಟ್ರೆ ಬಿಡ್ರಿ, ಅವರು ಇನ್ನೂ ಉದ್ಘಾಟನೆ ಮಾಡ್ತಾರೆ, ಚಾಲೂ ಆಗ್ತೈತಿ ಈಗ ಪ್ಲೇನ್ ಅಂತ ಹೇಳಿ ಎಬ್ಸಿದ್ರು.
ಹೌದು ಹೌದು.
ಹೌದು ಸರ್, ಹೌದು
ವಾಸ್ತವಿಕತೆ ನೋಡಿದ್ರೆ ಅಲ್ಲಿ ಪರಿಸ್ಥಿತಿ ಏನದ ಅಂದ್ರೆ ಪರ್ಮಿಷನೇ ಇಲ್ಲ ಇವರು, ಅವ್ರು ಹೇಳ್ತಾರೆ ಹಂಗೆ.
ಅದೇ ಸರ್, ಅದೇ ನಮ್ಮ ಉತ್ತರ ಕನ್ನಡಕ್ಕೆ ಹಿಂದುಳಿಲಿಕ್ಕೆ ಕಾರಣನೇ ಇದಾಗಿದೆ. ಅದಕ್ಕೆ ಉತ್ತರ ಕನ್ನಡ ಸಪರೇಟ್ ಆಗ್ಬೇಕು ಅಂತ ಅವ್ರ ವಾದ ಇದೆ ಸರ್.
ಯಾರು ರೀ?
ಈಗ ಸಂಘಟನೆ ಶುರು ಮಾಡಿದ್ದಾರೆ ಸರ್, ಜಿಲ್ಲಾಧಿಕಾರಿ ಅವರು ಎಲ್ಲರೂ ಕೂಡ ಶುರು ಮಾಡಿದ್ದಾರೆ.
ರಾಜು ಕಾಗೆ ಅವರು ಸರ್, ಉದಾಹರಣೆಗೆ ಶಾಸಕ ರಾಜು ಕಾಗೆ ಅವರು ಹೇಳಿರುವಂತ ಸರ್.
ಕಿತ್ತೂರು ಕರ್ನಾಟಕ ಪ್ರಾತಿನಿಧ್ಯ ಕೊಡ್ರಿ ಅಂತೇಳಿ ಸೌದಿಯವರು ಹೇಳ್ತಾರೆ, ಈ ಕಡೆ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯಕ್ಕೆ ಹೇಳ್ತಿದ್ದಾರೆ. ನೀವು ನಿಮ್ಮ ಕ್ಷೇತ್ರಕ್ಕೆ ಅನುದಾನ ಬಂದಿಲ್ಲ
ಈಗ ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಮಾಡ್ಬೇಕಂತ
ನಮ್ಮ ಕ್ಷೇತ್ರಕ್ಕೆ
ಅಂತಂದ್ರೆ.
ಅಲ್ಲಿಗೆ ಕೇಳ್ತಿದ್ದೀವಿ ಸರ್.
ಅನುದಾನ ಕೊಡ್ರಿ ಅಂತ ಕೇಳ್ತೀವಿ, ನಮ್ಮ ಬೇರೆ ರಾಜ್ಯ ಮಾಡ್ರಿ ಅಂತೇಳಿ ನಾವೇನು ಅನ್ನಂಗಿಲ್ಲ, ಸುಮ್ಮನೆ ಯಾಕೆ ಹೇಳೋಣ
ಆಯ್ತು sir, thank you sir.
ಸರ್. ಮತ್ತೆ ನಿಮ್ಮಲ್ಲಿ ಶಾಸಕರು ಇಂಡಿ ಪ್ರತ್ಯೇಕ ಜಿಲ್ಲೆ ಮಾಡ್ರಿ, 371J ಸೇರ್ಸ್ರಿ ಅಂತ ಹೇಳಿ ಹೇಳ್ತಾರೆ ಸರ್.
ಸರ್. ಜಿಲ್ಲೆ 371 ಸೇರ್ಸಲಾಕ ಯೋಗ್ಯವಾದ ನಮ್ಮ ಇಂಡಿ ತಾಲೂಕು ಅಷ್ಟೇ ಅಲ್ಲ, ಇಂಡಿ ತಾಲೂಕು ಯಾಕ್ರಿ, ಎಲ್ಲ ನಮ್ಮ ವಿಜಯಪುರ ಜಿಲ್ಲೆನೇ ಭಾಳ ಮೋಸ್ಟ್ ಇಂಪಾರ್ಟೆಂಟ್.
ಅಂದ್ರೆ ಪ್ರತ್ಯೇಕತೆ
ಅಂದ್ರೆ ಎಲ್ಲ ನಾರ್ಮ್ಸಿಗೆ ಒಪ್ಪುವಂಥ ಜಿಲ್ಲೆ ಯಾವುದಾರು ಇದ್ರೆ 371 ಅದು ವಿಜಯಪುರ ಜಿಲ್ಲೆ. ಹಾರ್ಟಿಕಲ್ಚರ್ ಬೆಳೆ ಮಳೆ ಕಡಿಮೆ ಆಗಿದ್ದು ರಿಕಾರ್ಡ್ಸ್ ಎಲ್ಲ ಮೇಂಟೈನ್ ಮಾಡೋದಂದ್ರೆ ನಮ್ಮದೇ ಬರ್ತೈತಿ. ಆದ್ರೆ ನಮ್ಮಲ್ಲಿ ಯುನಿಟಿ ಇರಲಾರ್ದಕ್ಕೆ ನಮ್ಮ ರಾಜಕಾರಣಿಗಳು ನಿಸ್ವಾರ್ಥದಿಂದ ಹೋರಾಟ ಮಾಡಲಾರ ಬಟ್ಯಾಕೆ 371 ಉಳಿದೈತಿ. ಆ್ಯಕ್ಚುಲಿ ನಾವು ಇದ್ದೀವಿ 371 ಆಗಬೇಕು, ನಮಗೆ ಕೊಡಬೇಕು. ಈಗ ನಮ್ಮೂನೇ ರಸ್ತೆ ನೋಡ್ರಿ, ಈ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಅಲ್ಲಿ ದುಡ್ಡು ಹೆಚ್ಚಿಗೆ ಕೊಡ್ತಾರೆ. ಗುಲ್ಬರ್ಗ ಪಕ್ಕದ ನನ್ನ ಪಕ್ಕದೊಳಗೆ ಕೆಲವು ರಸ್ತೆಗಳು ಬರ್ತಾವೆ, ಅವು ಕಲ್ಯಾಣ ಕರ್ನಾಟಕದವರು ಅವರೆಲ್ಲ ಹಾಕಿದ್ದಾರೆ.
ಬರಂಗ
ಅವರು ನಮಗೆ ದುಡ್ಡೇ ಇಲ್ಲ.
ನಿಮ್ಮದು ಬರಂಗ
ನಾವು ಹೇಳಿವಿ, ನಮ್ಗೆ 371 ಮಾಡಿರ್ತೇವೆ. ನಾವು ಇದ್ದಾಕರೆ ಹೋರಾಟ ಮಾಡಿ ಆ ಬಸ್ ಡಿಪೋ ಮಾತ್ರ ಚೇಂಜ್ ಮಾಡಿದ್ದೇವೆ ನಾವು. ನಮ್ಮ ಮೊದಲ ಇದು ಆ ಭಾಗಕ್ಕಿದ್ದದ್ದು ಈಗ ವಾಯುವ್ಯ ಕರ್ನಾಟಕ ಹಾಕ್ರಿ ಅಂತ ಹೇಳಿ ಇದು ಮಾಡಿದ್ರು.
ವಾಯುವ್ಯ ಕರ್ನಾಟಕ ಇತ್ತು, ಈಶಾನ್ಯ.
ಒಟ್ಟು ಮತ್ತು ಅವರೇ ಇದ್ರಲ್ಲ,
ಅವ್ರ ಕಾಲದಾಗೆ ಆಗಿದ್ದದೇ.
ಸರ್, ಅಲ್ಲಿ ಬೈಕ್
ಅದೇ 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 ಅವರೇ ಮಿನಿಸ್ಟರ್ ಇದ್ರಲ್ಲ, ಅವ್ರು ಕಾರಜೋಳ ಮಿನಿಸ್ಟರ್ ಇದ್ದರು, ನೀರಾವರಿ ಸಚಿವರು ಇದ್ದರು, ಮತ್ತು ಅವರೇ ಮನೆ Jigajinagi ಇದ್ರು ಆ ಟೈಮಾಗ ಹೇಳ್ಬೇಕು ಅವರು.
ಸರ್, ಆಕ್ಚುಲಿ ಆಗಿದ್ದೇನು ಸರ್ ಅದು?
ಈಗ ಯಾಕೆ ಹೇಳ್ತಾರೆ?
ಅಲ್ಲ, ಆಗಿದ್ದೇನು ಸರ್ ಅದು ತಮ್ಮ ಕ್ಷೇತ್ರದಲ್ಲಿ
ಆಗಿದ್ದು ಅದು 2009ರಾಗ ಮಂಜೂರಾಗಿ 2013ರಾಗ ಮುಗಿಬೇಕ್ರಿ ಸರ್.
ಏನ್ ಸರ್ ಅದು?
ಅದು ಚಡಚಣ ಏತ್ ನೀರಾವರಿ ಒಟ್ಟು 9250 TMC ನೀರನ್ನು ಉಪಯೋಗ ಮಾಡ್ಲಾಕ ಬರ್ತದೆ. 21,000 ಎಕರೆ ನೀರಾವರಿ ಆಗುತ್ತೆ. ಅದಕ್ಕೆ 500 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಖರ್ಚು ಮಾಡಿ ವಾಸ್ತವಿಕತೆ ಏನಿತ್ತಪ್ಪ ಅಂದ್ರೆ, ನಾನು ಚುನಾಯಿತ ಪ್ರತಿನಿಧಿ ಆಗೋಕ್ಕಿಂತ ಮುಂಚೆ ಅದನ್ನು ನುಂಗಿ ಬಿಟ್ಟಿದ್ರು ಅಂತ ನನ್ನ ಭಾವನೆ. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿಲ್ಲ. ಬಹುಶಃ ಅಲ್ಲಿ ಏನು ಒಂದು ಕೆಲವು ಕಡೆ ಪೈಪೇ ಹಾಕಿಲ್ಲ, ದುಡ್ಡು ಎಲ್ಲ ಎತ್ತಿ ಬಿಟ್ಟಾರೆ.
ಹ್ಞೂ ಸರ್.
ಈ ಟೈಪ್ ಮಾಡಿದರು. MD ಬಂದು MD ಎದುರುಗಡೆ ಹೇಳಿ MD ಕೈಲಿ ಮತ್ತೆ ಇದು ಮಾಡಿಸಿ ಎಲ್ಲವನ್ನ ಅವರಿಗೆ ಒಟ್ಟು ಆ ಏತ್ ನೀರಾವರಿಗೆ 620 ಔಟ್ಲೆಟ್ಗಳದಾವ್ರಿ. ಆ 620 ಔಟ್ಲೆಟ್ಗಳಲ್ಲಿ ಒಂದು ಸುಮಾರು 50% ಒಟ್ಟು ಸ್ಟಾರ್ಟ್ ಆಗಿತ್ತಿಲ್ಲ. ಅಂದ್ರೆ ಒಟ್ಟು ಅಲ್ಲಿ ಪೈಪ್ನೂ ಇಲ್ಲ, ಏನೂ ಇಲ್ಲ, ಒಟ್ಟು ಇದು
ಅಂದ್ರೆ ಇದ್ರಾಗಾದ್ರೆ ಕಾಮಗಾರಿ ಮುಗಿದಿದೆ ಅಂತ ತೋರಿಸಿದಾರೆ ಸರ್.
ಮುಗಿದಿದೆ. ನಾನೇ ಪ್ರಶ್ನೆ ಹಾಕಿದ್ದೆ, ಫಸ್ಟ್ ಪ್ರಶ್ನೆನೇ ಚಡಚಣ ಏತ್ ನೀರಾವರಿ ಏನಾಯಿತು, ಯಾವ ಹಂತದಲ್ಲಿದೆ ನನಗೆ ತಿಳಿಸ್ಬೇಕಂತ ಅಸೆಂಬ್ಲಿಗೆ ಪ್ರಶ್ನೆ ಹಾಕಲಾಕರೆ ಅವರು ಉತ್ತರ ಕೊಟ್ಟರು. ಮುಗಿದಿದೆ, ನೀರಾವರಿ ಆಗಿದೆ ಅಂತ ಕೊಟ್ಟರು.
ಅಲ್ಲಿ ನೋಡಿದ್ರೆ ಪೈಪ್ ಇಲ್ಲ.
ಅಲ್ಲಿ ಪೈಪ್ನೂ ಇಲ್ಲ, ನೀರನ್ನೂ ಇಲ್ಲ. ನೀರಾವರಿ ಎಲ್ಲಿದು ಆಗ್ಬೇಕ್ರಿ, ನೀರು ಇಲ್ಲ, ಪೈಪ್ನೂ ಇಲ್ಲ.
ಎಷ್ಟು ಗೋಲ್ಮಾಲ್ ಆದಂಗಿದೆ ಸರ್ ಅದರಲ್ಲಿ?
ಗೋಲ್ಮಾಲ್ ಏನು ಇನ್ನೇನಾಗ್ಯದೋ ಗೊತ್ತಿಲ್ಲ. ಆದರೆ ಈಗ ಮಾತ್ರ ಕಂಪ್ಲೀಟ್
ಅದು ಪ್ರಾಜೆಕ್ಟ್ ಕೆಲಸದ ಎಷ್ಟು ಅಮೌಂಟ್ ಅದು? 4,000 ಕೋಟಿ,
500 ಕೋಟಿ ಅದ, 500 ಕೋಟಿ.
500 ಕೋಟಿ.
ಅಲ್ಲ ಸರ್, ಅದ್ರೊಳಗೆ ಒಂದು 50 ಕೋಟಿ ಅದ್ರ ಕೆಲಸ ಆದಂಗೆ ಇದೆ ಸರ್, ಹೆಂಗೆ ಸರ್?
50 ಕೋಟಿದ್ರು ಮಾಡ್ಯಾರ ಅವರು ಮುಂಚೆನೂ. ಒಟ್ಟಿನಲ್ಲಿ ಅದನ್ನು ಎತ್ತಿ ಹಾಕಬೇಕಂತ ಮಾಡಿದರು. ನಾನು MD ಜೊತೆ ಹೋರಾಟ ಮಾಡಿ MD ಇಲ್ಲಿ ಬಂದು ಕರೆಸಿ ಚಡಚಣ ಹೈವ್ಯಾಗ ನೀವು ಕೂಡಿಸಿ ಅವ್ರಿಗೆ ಎಲ್ಲರಿಗೂ ಇದು 620 ಔಟ್ಲೆಟ್ಗಳಿಗೆ ಬೇಕಾದ್ರೆ ನೀವು ನೀರು ಎಲ್ಲರೇ ಬರ್ತದೆ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ನೋಡಿಲ್ಲ ಅಂದ್ರೆ ನನಗೆ ಮಾಡಿಕೊಡ್ಬೇಕು ನೀ ಯಾವುದೇ ಪರಿಸ್ಥಿತಿಗೆ ಅಂತ ಕರೆ
ಹಾಂ, ಮಾಡತ್ತೇನ ಸರ್?
ಮಾಡ್ಯಾರ. ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಸಮಯ ಸಿಕ್ತಂದ್ರೆ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡಿಸ್ಬೇಕಂತ ಮಾಡ್ಯಾರ.
ಎಸ್.
ಸರ್, ಈಗ ಯಾರು ಮುಖ್ಯಮಂತ್ರಿ
ಈಗ ಇನ್ನ ಅದಕ್ಕೆ ನಾವು ಇಟ್ಟಾಗಿ ಸ್ಕಾಡಾ ಗೇಟ್ ಕುಂಡ್ರಿಸ್ಬೇಕು ರೀ, 50 ಕೋಟಿ ರೂಪಾಯಿ.
ಸರ್, ಈಗ DK Shivakumar ಅವರಿಂದ ಒಂದು ತಂಡ ಏನಂದ್ರೆ ಅದು ಈ ರೀತಿ ಏನಾದ್ರು ಅವ್ರ ಸಿಎಂ ಸ್ಥಾನ ಸಿಗ್ಲಿಲ್ಲ ಅಂದ್ರೆ ಬಿಜೆಪಿ ಬರ್ತಾರೆ ಅನ್ನೋದು ಮಾತಿದೆ. ಸೊ ಈ ನಿಟ್ಟಿನಲ್ಲಿ ಏನಾದ್ರು ಮತ್ತೆ ಅಂತ ಏನಾದ್ರು
ಏ ನಿಜ ಸರ್,
ಮಾತೃಪಕ್ಷ
ಮಾತೃ ಪಕ್ಷ ಅಂತ
ಮಾತೃ ಪಕ್ಷಕ್ಕೆ ಮಾಡ್ತೀರ?
ಏನು ಹಂಗೇನು ಸುಮ್ಮನೆ ಯಾರೂ ಹೋಗಂಗಿಲ್ಲ, ಸುಮ್ಮನೆ ಏನಾರು ಹೇಳಿಬಿಡ್ತೀರಿ,
ಇಲ್ಲ ಸರ್, ಅಮಿತ್ ಶಾ ಅವ್ರ ಜೊತೆ ಒಂದ್ ಜೊತೆ ಡಿಸ್ಕಷನ್ ಕೂಡ ಮಾಡಿದಾರೆ ಅಂತ ಹೇಳಿ ವಿಜೇಂದ್ರ ಅವರೇ ಹೇಳಿದಾರೆ ಸರ್.
ಒಂದ್ ಸುತ್ತಿನ ಮಾತುಕತೆ ಆಗಿದೆ.
ಅದಕ್ಕೆ ಹೇಳ್ತಾರೆ, ವಿಜೇಂದ್ರ ಅವರು ಹೇಳಿದ್ದಾರೆ.
ನಮಗೇನೂ ಗೊತ್ತಿಲ್ಲ, ಸುಮ್ಮನೆ ಏನಾರು ಹಂಗೆ ಹೇಳಕ್ಕೆ ಆ ರೀತಿ ಇರಲಿಕ್ಕಿಲ್ಲ.
ಆ ರೀತಿ ಏನ್ ಮಾಹಿತಿ
ಅಲ್ಲ, ಒಂದ್ ವೇಳೆ ಆ ರೀತಿ
ಮತ್ತು DK Shivakumar ಶಿಸ್ತಿನ ಸಿಪಾಯಿ, ಅವರು ಮುಖ್ಯಮಂತ್ರಿ ಆಗೋದು ಬಿಡೋದು ದೇವರ ಇಚ್ಛೆ ಮತ್ತು ಅವರ ಇದು ಇರ್ತೈತಿ, ಎಲ್ಲರೂ ಕೂಡಿ ಮಾಡುವಂಥ ವಿಷಯ ಇರ್ತೈತಿ. ಆದ್ರೆ DK Shivakumar ಆ ಥರ ಮಾಡ್ತಾನ ಅಂತ ನನಗೇನು ಅನಿಸಿಲ್ಲ. ವಾಸ್ತವಿಕತೆ ನೋಡ್ರಿ ನೀವು, ಯಾಕಂದ್ರೆ ಮನಸ್ಸು ಮಾಡಿದರೆ ಅವಾಗೇ ಆಗ್ಬೋದಾಗಿತ್ತು.
ಸೇಮ್
ಅಲ್ಲ, ಹೌದು ಸರ್, ಈ ರೀತಿ ಈಗ ನಾವು ಮಹಾರಾಷ್ಟ್ರದಲ್ಲಿ ಕೂಡ ನೀವು ಎಕ್ಸಾಂಪಲ್ ಇಲ್ಲೇ ನೋಡ್ಬೋದು. ಏಕನಾಥ್ ಶಿಂದೆ ಅವರೆಲ್ಲ ಈ ರೀತಿ ಆಟೋಮೆಟಿಕ್ಲಿ ಬಿಟ್ಟು ಬಂದೆಲ್ಲ ಬಂದ್ರು.
ಕರ್ನಾಟಕದಲ್ಲಿ
ಸರ
ಮತ್ತೆ ಯಾಕೆ ಇಲ್ಲಿ ಕರ್ನಾಟಕದಲ್ಲಿ ಆಗ್ಬಾರ್ದು, ಯಾವ ರೀತಿ ಆಗ್ತದೆ ಆ ರೀತಿ
ಹಂಗೇನು ಆ ಟೈಪ್ ಆಗಂಗಿಲ್ಲ ರೀ ನಮ್ಮಲ್ಲಿ.
ವಿಶ್ವಾಸ.
ವಿಶ್ವಾಸ ಗ್ಯಾರಂಟಿ ಹೇಳ್ತೀವಲ್ಲ ನಾವು. DK ಶಿವಕುಮಾರ್ನು ಹಂಗೆ ಪಕ್ಷ ಬಿಟ್ಟು ಹೋಗುವ ವ್ಯಕ್ತಿ ಅಲ್ಲ. ಮತ್ತು ಅವರು ಪಕ್ಷಕ್ಕಾಗಿ ಭಾಳ ತ್ಯಾಗ ಮಾಡ್ಯಾರ ಅವರು.
ಇಲ್ಲೇ ಇದ್ದ ಸೇಮ್ ಆಗ್ತಾರೆ, ಇಲ್ಲೇ ಇದ್ದ ಸೇಮ್ ಆಗ್ತಾರೆ ಸರ್.
ಆಗ್ತಾರೋ ಬಿಡ್ತಾರೋ,
ಅಲ್ಲ, ದೇವ್ರ ಇಚ್ಛೆನ ಶಾಸಕರ ಇಚ್ಛೆ ಸರ್?
High command.
High command ಆಶೀರ್ವಾದ, ಶಾಸಕರ ಇಚ್ಛೆ.
ಇಚ್ಛೆ. Yes sir, thank you.
Okay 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 sir.
ನಾವೇನು ಕೇಳಿದಲ್ರಿ ಸಾಹೇಬ್.